ಇವತ್ತಿಗೂ ಒಂದು ಯಕ್ಷ ಪ್ರಶ್ನೆ ಸರ್, ಯಾಕೆ ಸೀರಿಯಲ್ಲಿಂದ ಹೊರಗಡೆ ಬಂದರು ಅಂತ. ಏನೇ ಇರ್ಬೋದು ಸರ್, ಆ ಚರ್ಚೆಗಳು ಏನೇ ಇರ್ಬೋದು, ನಮ್ಗೆ ಅದೆಲ್ಲ ಅನಗತ್ಯ ಸರ್. ಸೊ ನಾವು ಜೊತೆ ಜೊತೆಯಲ್ಲಿ ಅಂದ ತಕ್ಷಣ ಅನಿರುದ್ಧ ಸರೇ ಜ್ಞಾಪಕಕ್ಕೆ ಬರುವಂಥದ್ದು. ಸೊ ಏನಾಯ್ತು ಸರ್?
ಸಿ, ಅದು ಆ ಒಂದು ಸನ್ನಿವೇಶ ಏನಿದೆ ಅಲ್ಲಮ್ಮ, ನೀವು ಕೇಳ್ತಾ ಇದ್ದೀರಿ ಅಂತ ಹೇಳ್ತಿದ್ದೀನಿ. ಇಲ್ಲಾಂತಂದ್ರೆ ನಾನು ಸಾಮಾನ್ಯವಾಗಿ ಒಂದು ಈ ಥರದ ಒಂದು ವಿಷಯ ಇದ್ದಾಗ ಅಥವಾ ಏನಾದರೂ ಬೇಸರ ಉಂಟು ಮಾಡುವಂಥ ಒಂದು ಏನಾದರೂ ಸನ್ನಿವೇಶ ನಮ್ಮ ಜೀವನದಲ್ಲಿ ಆದಾಗ ನಾನು ಅದರಲ್ಲಿ ಜಾಸ್ತಿ ಇರಲ್ಲ, ನಾನು ಮುಂದೆ ಹೋಗ್ತಾ ಇರ್ತೀನಿ. ನಾನು ಆ ಇನ್ಸಿಡೆಂಟ್ ಆದಾಗಲೂ ಕೂಡ ತಕ್ಷಣ ನಾನು ಒಂದು ನನ್ನ ಸ್ವಚ್ಛತೆಯದು ಒಂದು ಒಂದು ಪೋಸ್ಟ್ ಕೂಡ ಹಾಕಿದ್ದೆ ನಾನು. ಅದು ಪತ್ರಿಕಾ ಅಂದರೆ ಒಂದು ಮಾಧ್ಯಮ ಗೋಷ್ಠಿಯಲ್ಲೂ ಕೂಡ ನಾನು ಎಲ್ಲ ವಿವರಿಸಿ ಹೇಳಿದ್ದೀನಿ. ಅದು ಕೂಡ ನನಗೆ ಹೇಳೋಕೆ ಇಷ್ಟ ಇರಲಿಲ್ಲ, ಹೇಳಲೇಬೇಕಾದ ಪರಿಸ್ಥಿತಿ ಬಂತು.
ಓಕೆ.
ನಾನು ಒಂದು ದಿವಸ ನಾನು ತಡೆದೆ ಕೂಡ ಅದನ್ನು. ಆದರೆ ಅವ್ರುಗಳು ಅದನ್ನು ವಾಹಿನಿಯವರು, ನಿರ್ಮಾಪಕರು ಅವರೆಲ್ಲರೂ ಅದನ್ನು ಎಲ್ಲ ವಾಹಿನಿಗಳಿಗೆಲ್ಲ ಕಳಿಸ್ಬಿಟ್ಟಿದ್ರು. ಅದನ್ನು ಏನೋ ಒಂದು ದೊಡ್ಡ ಪಟ್ಟಿ ಮಾಡಿ ಕಳಿಸ್ಬಿಟ್ಟಿದ್ರು. ಹಾಗಾಗಿ ಎಲ್ಲ ಕಡೆ ಚರ್ಚೆ ಆಗ್ತಾ ಇತ್ತು. ನನಗೊಂದು ಮೇಲ್ ಕೂಡ ಕಳಿಸಿದ್ರು ಕೊನೆಗೆ. ಮೇಲ್ ಕಳ್ಸಿದ ಮೇಲೆ ನಾನು ನಾನು ಅಲ್ಲಿವರೆಗೂ ನಾನು ಕರೆಗಳನ್ನು ಮಾಡ್ತಾ ಇದ್ದೆ, ಸಂದೇಶಗಳನ್ನು ಕಳಿಸ್ತಾ ಇದ್ದೆ. ಏನೇ ಇದ್ರೂ ನೇರವಾಗಿ ಕೂತ್ಕೊಂಡು ಮಾತಾಡೋಣ, ಚರ್ಚೆ ಮಾಡೋಣ, ಬಗೆಹರಿಸೋಣ ಅಂತಲೇ ಹೇಳ್ತಾ ಇದ್ದೆ. ಯಾವಾಗ ಮೇಲ್ ಕಳಿಸಿ ಅದನ್ನು ಇಲ್ಲ ಮುಗೀತು ಅನ್ನೋ ಥರದ್ರಲ್ಲಿ ಅವರು ಮೇಲ್ ಕಳಿಸಿದ್ರು, ಆವಾಗ ನಾನು ಅದರ ಸ್ಪಷ್ಟನೆ ಕೊಡಲೇಬೇಕಾದ ಪರಿಸ್ಥಿತಿ ಇತ್ತು. ಆ ಮಾಧ್ಯಮದವರೇ ನಮ್ಮ ಮನೆ ಆಚೆನೇ ನಿಂತ್ಕೊಂಡಿದ್ರು. ಹಾಗಾಗಿ ನಾನು ಸ್ಪಷ್ಟನೆ ಕೊಟ್ಟೆ.